ಓಕೆ ಸರ್, ನಿಮ್ಮ ಪ್ರಕಾರ Varthur Lake ಈ ಪರಿಸ್ಥಿತಿಗೆ ಬಂದಿದೆ, ಸೊ ನಿಮ್ಮ ಪ್ರಕಾರ ಕಾರಣ ಏನು ಅಂತ ಹೇಳ್ತೀರಾ ಫಸ್ಟ್?
ಕಾರಣ ಎಲ್ಲ ಫ್ಯಾಕ್ಟ್ರಿಗಳದ್ದು ಗಲೀಜು ನೀರು ಬರ್ತಾ ಇರೋದು, ಎಲ್ಲ Bengaluru ಗಲೀಜು ನೀರೆಲ್ಲ ಬರ್ತಾ ಇದೆ. ಅದರಿಂದ ಎಲ್ಲ ಫಾಗ್ ನೋಡಿ ಹೆಂಗೆ ಬರ್ತಾ ಇದೆ, ಓಡಾಡೋಕ್ಕೂ ತೊಂದರೆ ಆಗ್ತಾ ಇದೆ. ಎಲ್ಲ ಮನೆಗಳ ಮೇಲೆ ಒಳಗಡೆ ಊರ ಒಳಗಡೆ ಎಲ್ಲ ಹೋಗ್ತಾ ಇದೆ ಫಾಗ್. ಇವಾಗ ಸ್ಮೆಲ್ಗೆ ನಮಗೂ ತುಂಬ ಕಷ್ಟ ಆಗ್ತಾ ಇದೆ ಇವಾಗ ಇರೋಕ್ಕಾಗ್ತಾ ಇಲ್ಲ.
ಸೊ ನಿಮ್ಮ ಅಂಗಡಿಗೆ ಏನಾದರೂ ಯಾವಾಗಲಾದ್ರೂ ನೊರೆ ಬಂದು ಆ ಥರ ತೊಂದರೆ ಮಾಡಿದ್ದು?
ಯಾವಾಗಲೂ ಅಲ್ಲ, ಡೈಲಿ ಬರೋದು ಅದು, ಡೈಲಿ ಪ್ರಶ್ನೆ ಅದು, ಡೈಲಿ ಬರೋದು ಅದು. ಯಾವಾಗಲೂ ಅಂದರೆ ಅದೊಂಥರ ಹಬ್ಬ ಥರ, ಇದು ಡೈಲಿ. ಇದು
ಓಕೆ, ಇದಕ್ಕೆ ಯಾರು ಕ್ಲೀನ್ ಮಾಡೋಕೆ ಯಾರು ಬಂದಿಲ್ವಾ? ಬಿ ಬಿ ಎಂ ಪಿ ಅವರಾಗಲಿ ಅಥವಾ ಸರ್ಕಾರದವ್ರು ಯಾರನ್ನಾದ್ರೂ ಕರೆಸಿ ಕ್ಲೀನ್ ಮಾಡಿಸೋದಾಗ್ಲಿ ಆ ಥರ ಏನೂ ಆಗಿಲ್ವಾ?
ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಆಗುತ್ತೆ ಆಗುತ್ತೆ, ಎಲ್ಲರೂ ಆಶ್ವಾಸನೆ, ಶ ಯಾವುದು ಇದಾಗ್ತಾ ಇಲ್ಲ.
ನಿಮಗೆ ಗೊತ್ತಿರೋ ಹಾಗೆ Bellandur Lake ಕೂಡ ಇದೇ ಥರ ಆಗಿದೆ. ಸೊ ಹಾಂ, ಅದಕ್ಕೇನೆ ಅದು ಕೂಡ ಇವಾಗ ಕ್ಲೀನ್ ಮಾಡಿಸ್ತೀವಿ ಅಂತ ಒಬ್ರು ಬಂದಿದ್ದಾರೆ. ಸೊ ಅದಕ್ಕೂ ಕ್ಲೀನ್ ಮಾಡಿ ಇದನ್ನು ಕ್ಲೀನ್ ಮಾಡಿಸ್ತೀವಿ ಅಂತ ನಿಮ್ಮ ಪ್ರಕಾರ ಅವ್ರು ನಿಮ್ಗೆ ಏನು ಅನ್ಸುತ್ತೆ ಅದ್ರ ಬಗ್ಗೆ?
ಮಾಡಿದ್ರೆ ಒಳ್ಳೆಯದು, ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ, ರೈತರಿಗೂ ಅನುಕೂಲ, ನಮಗೂ ಅನುಕೂಲ, ಎಲ್ಲರಿಗೂ ಅನುಕೂಲ ಆಗುತ್ತೆ. ಇವಾಗ ಯಾ ಎಲ್ಲರಿಗೂ ತೊಂದರೆ ಆಗ್ತಾ ಇರೋದು ಇದರಿಂದ ತುಂಬ ಜನಗಳಿಗೆ ಪ್ರಾಬ್ಲಮ್ಮು ಆಗ್ತಾಯಿದೆ. ಆ ನೊರೆ ಬಿದ್ದರೆ ಅಲರ್ಜಿ ಆಗಿಬಿಡ್ತಾ ಇದೆ. ನಮ್ಮ ಸಾರ್ ಇದ್ದಾರೆ principal, K K school principal, ಅವ್ರ ಕಣ್ಣಿಗೆ ಬಿದ್ದಿದ್ದು ಕಣ್ಣೇ ಎಫೆಕ್ಟ್ ಆಗಿಬಿಟ್ಟಿತ್ತು. ಅವ್ರು ತುಂಬ ಆಪ್ರೇಷನ್ ಮಾಡಿ ಎಲ್ಲ ಇದು ಮಾಡಿದ್ದಾರೆ. ಅವ್ರೇನೋ ಸ್ವಲ್ಪ ಇರೋರು ಅಂದ್ಬಿಟ್ಟು ರೆಡಿ ಮಾಡಿಸ್ಕೊಂಡ್ರು. ಬೇರೆಯವ್ರು ಮಾಮೂ ಮಾಮೂಲಿ ಸಾಮಾನ್ಯ ಜನಗಳಿಗೆ ಆಗಲ್ಲ ಅದು, ಕಣ್ಣೇ ಹೋಗ್ಬಿಟ್ಟಿತ್ತು ಅವ್ರಿಗೆ. ಅವ್ರು ಕಣ್ಣು ರೆಡಿ ಮಾಡಿದ್ದಾರೆ ಅವರು.
ಓಕೆ, ಹಂಗಂದ್ರೆ ನೀವು ಅಂಗಡಿಗೆ ನುಗ್ಗುತ್ತೆ ನೊರೆ ಅಂತ ಹೇಳ್ತೀರಾ, ಇದಕ್ಕೇನಾದರೂ ನೀವು ಪ್ರಿಕಾಷನ್ ತೊಗೊಂಡಿದ್ದೀರಾ ಅಥವಾ ಒಳಗೆ ಬರ್ದೇ ಇರೋ ಥರ ಏನಾದರೂ ಮಾಡೋಕ್ಕೆ ಆ ಥರ ಏನಾದರೂ?
ಏನು ಮಾಡೋಕ್ಕಾಗಲ್ಲ, ಅದೇ ಕಸ್ಟಮರ್ಗೂ ಕ್ಲೋಸ್ ಮಾಡ್ಬಿಡೋಕೆ, ಅಂಗಡಿ ಕ್ಲೋಸ್ ಮಾಡಿದ್ರೆ ಇದಾಗ್ಬಿಡೋದು ಅದು, ಇಲ್ಲ ಅಂದರೆ ಅಷ್ಟೇ ಅದು.
ಓಕೆ, ಸೊ ನಿಮ್ಮ ಪ್ರಕಾರ ಸರ್ಕಾರ ಆದಷ್ಟು ಬೇಗ ಅದನ್ನು ಕ್ಲೀನ್ ಮಾಡಿಸಿದ್ರೆ ನಿಮಗೂ ಒಳ್ಳೇದು, ಬೇರೆಯವ್ರಿಗೂ.
ಎಲ್ಲರಿಗೂ ಒಳ್ಳೇದು, ನಮ್ಗೆ ಒಬ್ರಿಗಲ್ಲ ಎಲ್ಲರಿಗೂ ಒಳ್ಳೇದಾಗುತ್ತೆ ಅದು.
Thank you so much sir. Okay madam, ನೀವು ವರ್ತೂರ್ ಕೆರೆ ಎದುರುಗಡೆನೆ ಅಂಗಡಿ ಮಾಡ್ಕೊಂಡಿದ್ದೀರಾ, ಸೊ ನಿಮಗೆ ಏನೆಲ್ಲ ತೊಂದರೆ ಆಗ್ತಾ ಇದೆ ಇದರಿಂದ?
ಮಳೆ ಬಂದಾಗ ಜಾಸ್ತಿ ನೊರೆ ಬರ್ತೈತೆ. ಆಮೇಲೆ ನೊರೆ ಜಾಸ್ತಿ ಬಂದಲ್ಲಿ ವಾಸನೆ ಬೇರೆ ಬರ್ತೈತೆ. ಅಷ್ಟಾಗುತ್ತೆ, ಸ್ಮೆಲ್ ಇರೋಕ್ಕಾಗಲ್ಲ. ಈ ಗಾಳಿ ಹೋಗಿ ಹೋಗಿ ಇದು ಕಫ ಎಲ್ಲ ಇದಾಗೋತೈತೆ, ಸ್ಮೆಲ್ ಕೆರೆತ ಬರುತ್ತೆ. ಅದರಿಂದ
ನೀವು ಯಾರಿಗಾದ್ರೂ ಕಂಪ್ಲೇಂಟ್ ಮಾಡೋಕ್ಕೆ ಟ್ರೈ ಮಾಡಿದ್ರಾ ಇದರಿಂದ ತುಂಬ ತೊಂದರೆ ಆಗ್ತಿದೆ ಅಂತ?
ಇಲ್ಲ, ನಾವು ಯಾರ ಹತ್ರ ಮಾಡೋಕ್ಕೋಗಿಲ್ಲ.
ಯಾರಿಗಾದ್ರೂ ಜನ ಎಲ್ಲ ಸೇರ್ಕೊಂಡು ಇಲ್ಲಿ ಅವರೆಲ್ಲ ಸೇರ್ಕೊಂಡು ಕಂಪ್ಲೇಂಟ್ ಮಾಡ್ಬೋದಲ್ವಾ ಸರ್ಕಾರಕ್ಕೆ ಯಾರಿಗಾದ್ರೂ?
ಅವರು ಮಾಡ್ತಾನೆ ಇದ್ದಾರಲ್ಲ ಮೇಡಮ್, ಬಂದು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಅವರು ಎಷ್ಟಂತ ಅವರು ಟ್ರೈ ಮಾಡ್ತಾನೆ ಇದ್ದಾರೆ.
ಅಲ್ಲ, ಎಷ್ಟಂತ ಟ್ರೈ ಮಾಡ್ತಾರೋ ಒಂದು ಸೂಕ್ತ ಪರಿಹಾರ ಅಂತ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಕೊಡ್ಬೇಕಲ್ವಾ?
ಹ್ಞೂ, ನಾವೇನು ಹೇಳೋಕ್ಕಾಗಲ್ಲ.
ನೀವೇನು ಹೇಳ್ತೀರಾ? ಒಟ್ನಲ್ಲಿ ನಿಮಗೆ ಇದರಿಂದ ತುಂಬ ತೊಂದರೆ ಅಂತೂ ಆಗ್ತಾ ಇದೆ.
ತೊಂದರೆ ಅಂತೂ ಎಲ್ಲರಿಗೂ ಆಗುತ್ತೆ, ನಮಗೆ ಅಂತಲ್ಲ, ಪಬ್ಲಿಕ್ ಎಲ್ಲರಿಗೂ ತೊಂದರೆ ಆಗ್ತೈತೆ.
ಓಕೆ, ನಿಮ್ಗೆ ಇದರಿಂದ ನೊರೆಗಳು ಅಂಗಡಿ ಒಳಗೆ ನುಗ್ಗೋದು ಆ ಥರ ಏನಾದರೂ ಸಿಚುಯೇಷನ್ ಆಗಿದೆ?
ಹಾಂ, ಮಸ್ತಾಗಿ ಆಗುತ್ತೆ, ಇಲ್ಲೆಲ್ಲ ಬೀಳ್ತೈತೆ, ಹಾಂ, ಅದೇನೋ ಒಂದು ಸ್ವಲ್ಪ ಬಿದ್ದರೆ ನೊರೆ ಇದು ಚರ್ಮ ಎಲ್ಲ ಸುಟ್ಟೋಗ್ತೈತೆ. ಹಾಂ, ಅದೆಲ್ಲ ಆಗುತ್ತೆ.
ಓ, ಅಷ್ಟೊಂದು ಅಂದರೆ ಅದು ಆ ಥರ ಎಲ್ಲ ಪವರ್ ಇದೆಯಾ? ಅಂದರೆ ನೊರೆ ತುಂಬ ಡೇಂಜರಸ್ ಹಂಗಿದ್ರೆ.
ಆ ನೊರೆಗೆ ಡೇಂಜರಸ್ ನೊರೆ ಅಂತ.
ಓಕೆ, ಅಂದರೆ ನಿಮ್ಮ ಅಂಗಡಿಗೆಲ್ಲ ನುಗ್ಗತ್ತೆ, ನೀವು ತಿಂಡಿ ಎಲ್ಲ ಇಟ್ಕೊಂಡಿದ್ರೆ ಜನ ಬರ್ತಾರ ಮತ್ತೆ ತಗೊಳಕ್ಕೆ ನೊರೆ ನೋಡ್ಬಿಟ್ಟು?
ನೊರೆ ಬರಲ್ಲ ಅಷ್ಟು, ಇದು ಒರೆಸ್ಬಿಡ್ತೀರಿ ನಾನು.
ಓಕೆ, ಸೊ ಇದರಿಂದ ತುಂಬ ತೊಂದರೆ ಆಗ್ತಿದೆ ನಿಮ್ಮ ಪ್ರಕಾರ.
ತೊಂದರೆ ಆಗುತ್ತೆ
ಸರ್ಕಾರ ಬೇಗ ಇದನ್ನೆಲ್ಲ ಸರಿ ಮಾಡಿ ಕ್ಲೀನ್ ಮಾಡಿದ್ರೆ ಒಳ್ಳೇದು.
ಅಷ್ಟೇ, ಒಳ್ಳೆಯದು.
ಓಕೆ, ನಿಮ್ಮ ಪ್ರಕಾರ ನೀವು ಸರ್ಕಾರಕ್ಕೆ ಏನು ಕೇಳ್ಕೊತೀರಾ ನಿಮ್ಮ ಕಡೆಯಿಂದ? ನೀವೊಂದು Bengaluru ಲ್ಲಿ ಒಂದು ನಾಗರಿಕರ
ಆ ನೊರೆನ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಸಾಕು.
ಅಷ್ಟೇ ಸಾಕು, ಕೆರೆ ಕ್ಲೀನ್ ಆಗೋದು ಬೇಡವಾ?
ಸಾಕು. ಕೆರೆನೂ ಕ್ಲೀನ್ ಆಗಬೇಕು, ಜನಗಳಿಗೆಲ್ಲ ಒಳ್ಳೇದಾಗಬೇಕು.
ಅಷ್ಟೇ.
ಹ್ಞೂ.
Thank you so much ಮಾ. ಸರ್, ನಿಮಗೆ ವರ್ತೂರ್ ಲೇಕಿಂದ ಏನೆಲ್ಲ ಪ್ರಾಬ್ಲಮ್ಸ್ ಆಗ್ತಿದೆ? ನೊರೆಗಳು ತುಂಬ ಆಚೆ ಬರ್ತದೆ, ನಾವು ಕೂಡ ನೋಡಿದ್ವಿ. ಇದರಿಂದ ನೀವು ಏನೇನು ತೊಂದರೆ ಅನುಭವಿಸ್ತಾ ಇದ್ದೀರಾ?
ಮೇಡಮ್, ಇದು ಒಂದಿಂದ ಪ್ರಾಬ್ಲಮ್ ಅಲ್ಲ, ಇದು ನಮಗೆ ತುಂಬ ವರ್ಷದಿಂದ ಪ್ರಾಬ್ಲಮ್. ಇದು ನಮಗಿದು ನಾರ್ಮಲ್ ಆಗ್ಬಿಟ್ಟಿದೆ ಈಗ. ಆ ನೊರೆ ಹೊಸ ನೀರು ಬಂದಾಗ ಆ ನೊರೆ ಇನ್ನೂ ಜಾಸ್ತಿ ಆಗ್ತದೆ. ಇಲ್ಲಿ ಓಡಾಡ ಮೇಯ್ನ್ ಓಡಾಡೋಕ್ಕಾಗಲ್ಲ. ಆಮೇಲೆ ನೊರೆ ಬಂದು ರೋಡಕ್ಕೆ ರೋಡ್ ಆಚೆ ಬಂದ್ಬಿಡುತ್ತೆ, ಈ ವೆಹಿಕಲ್ಸು ಓಡಾಡೋಕ್ಕಾಗಲ್ಲ, ಸ್ಮೆಲ್ಲು ಜಾಸ್ತಿ.
ನಿಮ್ಮ ಪ್ರಕಾರ ಸರ್ ಏನು ಕಾರಣ ಈ ಇಷ್ಟೊಂದು ನೊರೆ ಬರೋಕ್ಕೆ ಏನು ಕಾರಣ?
ಮೇಡಮ್, Bengaluru ಇಂದ ವೇಸ್ಟ್ ನೀರು ಬರ್ತದಲ್ಲ, ಆಸಿಡ್ ನೀರು, ಆಸಿಡ್ ನೀರು ಎಲ್ಲ ಇದರಲ್ಲೇ ಬರ್ತಾ ಇರೋದು, ಅದರಿಂದನೇ ಮೇಯ್ನ್ ಕಾರಣ.
ಅಂತಂದರೆ Bellandur lake ಮತ್ತು ಇದು ವರ್ತೂರ್ ಕೆರೆ ಅನ್ನೋದು Bengaluru ಲ್ಲಿ ಅತಿ ದೊಡ್ಡ ಕೆರೆ ಅಂತ ಹೆಸರು ಪಡ್ಕೊಂಡಿದೆ. ಇಂಥ ಕೆರೆಗಳೇ ಇಂಥ ಶೋಚನೀಯ ಪರಿಸ್ಥಿತಿಗೆ ಬಂದಿರೋವಾಗ ಜನಗಳು ಯಾಕೆ ಸುಮ್ಮನಿದ್ದಾರೆ ಅಂತ?
ಮೇಡಮ್, ಜನಗಳೆಲ್ಲ ಇಲ್ಲಿ ಯಾವ ಎಮ್ ಎಲ್ ಎನೂ ಸರಿ ಇಲ್ಲ, ಕಾರ್ಪೊರೇಟ್ರುಗಳು ಸರಿ ಇಲ್ಲ. ಸುಮ್ಮನೆ ಅವ್ರವ್ರು ನೋಡಿ ಇಲ್ಲಿ ಬೇಲಿ ಹಾಕಿದ್ದಾರೆ. ಸುಮ್ಮನೆ ನಮ್ಮ ಮೂವತ್ತು ನಲ್ವತ್ತೆಂಟು ಲಕ್ಷ ನಾವು ಕಾಂಟ್ರಾಕ್ಟ್ ಅಂತೆ ತಗೊಂಡ್ರು, ಒಂದು ಗಾಳಿ ಬಂತು ಬಿದ್ದೋಯ್ತು, ಯಾವುದು ತಿರುಗಿ ಬೇಲಿ ಸ್ಯಾಂಕ್ಷನ್ ಆಗಿದೆ. ತಿರುಗಿ ಆ ದುಡ್ಡು ಎಲ್ಲಿ ಹೋಗ್ತದ ಗೊತ್ತಿಲ್ಲ. ಗೌರ್ಮೆಂಟ್ ದುಡ್ಡು ಎಲ್ಲೋಗ್, ಜನಗಳ ದುಡ್ಡು ಅದು ಎಲ್ಲೋಗ್ತದ ಗೊತ್ತಾಗ್ತಾ ಇಲ್ಲ. ಅದು ಅವ್ರ ಪಾಕೆಟ್ ಬಿಲ್ ಮಾಡ್ತಾರೆ, ಹೋಗ್ತಾ ಇರ್ತದೆ ಅಷ್ಟೇ. ಜನಗಳು ಸುಮ್ಮನೆ ಟ್ಯಾಕ್ಸ್ ಕಟ್ತಾರೆ.
ಅಂದರೆ ನಮ್ಮ ಪ್ರಕಾರ ನಾವು ವೋಟ್ ಹಾಕಿರೋರೇ ಸರಿ ಇಲ್ವಾ ಅಥವಾ ಏನು ಅನ್ ಅಂತ ನಿಮ್ಮ ಪ್ರಕಾರ?
ಓಟ್ ಹಾಕಿರೋರು ಕರೆಕ್ಟ್ ಇದ್ರೆ ಎಲ್ಲ ಕರೆಕ್ಟ್ ಇರ್ತದೆ ಮೇಡಮ್. ಹಾಂ,
ಸೊ ನಿಮ್ಮ ಪ್ರಕಾರ ಮುಂದಿನ ಸರಿ ಯಾರಿಗೆ ವೋಟ್ ಹಾಕ್ತೀರಾ ಹಾಗಿದ್ರೆ?
ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅವ್ರಿಗೆ ಓಟ್ ಹಾಕ್ತೀರಿ.
ಯಾಕೆಂದರೆ ನೀರು ಅನ್ನೋದು ಜೀವಜಲ, ನೀರಿಲ್ಲದೆ ಇದ್ರೆ ಯಾರೂ ಬದುಕಕ್ಕಾಗಲ್ಲ. ಇಂಥ ನೀರಿಗೆ ಈ ಥರ ಗತಿ ಬಂದಿರೋದ್ರಿಂದ ನಿಮ್ಮ ಪ್ರಕಾರ ನೀವೇನು ಹೇಳ್ತೀರಾ ಸರ್ಕಾರಕ್ಕೆ?
ಈ ಸರ್ಕಾರಕ್ಕೆ ಇವಾಗ ಸರ್ಕಾರನೇ ತೀರ್ಮಾನ ತಗೊಬೇಕು ಮೇಡಮ್ ಇದನ್ನ. ಇವಾಗ ನಾವು ನಾವು ತಗೊಳಕ್ಕಾಗ್ತದ ತೀರ್ಮಾನ? ಸರ್ಕಾರನೇ ತೀರ್ಮಾನ ತಗೋಬೇಕು. ಮೊನ್ನೆ ಸಿ ಎಮ್ ಬಂದಿದ್ರು, ನೋಡ್ಕೊಂಡು ಹೋದ್ರು, ಏನು ಮ- ಎಲ್ಲ ನೋಡ್ಕೊಂಡು ಹೋಗ್ತಾರೆ ಹೊರತು ಇನ್ನೂ ಯಾವುದು ಕೆಲಸ ನಡೀತಾ ಇಲ್ಲ.
ಸೊ ಅದೇ ಜ ಇದು ಹೇಳ್ತಾರೆ ನೊರೆ ತುಂಬ ಡೇಂಜರಸ್ಸು, ಕೈಯೆಲ್ಲ ಬಿದ್ದರೆ ಸುಟ್ಟೋಗುತ್ತೆ ಚರ್ಮ ಅಂತ,
ಕೆಲಸ ಮಾಡಿ ನೀವು ಅಲ್ಲಿ ನೊರೆ ಬರ್ತಾ ಎತ್ಕೊಂಬಂದು ನಿಮ್ಮ ಕೈ ಮೇಲೆ ಆಗ್ತದೆ, ನೀವೇ ಪ್ರಾಕ್ಟಿಕಲ್ ಆಗಿ ನೋಡಿ ನಿಮ್ಗೆ ಏನಾಗ್ತದೆ ಅನುಭವ ನೀವೇ ಹೇಳಿ. ಹಾಂ, ಹೌದು ಮೇಡಮ್, ಬ್ಲ್ಯಾಕ್ ಆಗ್ಬಿಡ್ತದೆ, ಸ್ಕಿನ್ ಮೇಲೆ ಬಿದ್ದ ತಕ್ಷಣ ಬ್ಲ್ಯಾಕ್ ಆಗ್ತದೆ.
ಅಷ್ಟೊಂದು ಡೇಂಜರಸ್. ಸೊ ಇಲ್ಲಿ ಅಂಗಡಿಗೆ ಯಾವಾಗಲಾರು ನುಗ್ಗಿದ್ದುಂಟ?
ಆ, ಇದೆಲ್ಲ ಬಂದಿದೆ ಮೇಡಮ್, ಇದು ಫುಲ್ ಅಲ್ಲಿವರೆಗೂ ಹೋಗ್ತದೆ, ಬ್ಯಾಂಕ್ ಕೆನರಾ ಬ್ಯಾಂಕ್ವರೆಗೂ ಹೋಗ್ತದೆ ನೊರೆ.
ಸೊ ಫೈನಲ್ ಆಗಿ ಸರ್ಕಾರಕ್ಕೆ ನೀವು ಏನಂತ ಮನವಿ ಮಾಡ್ಕೋತೀರಾ ನಿಮ್ಮ ಪ್ರಕಾರ?
ಜಲ್ದಿ ಇದನ್ನು ಕ್ಲೀನ್ ಮಾಡಿ ವೇಸ್ಟೇಜ್ ನೀರು ಸಪ್ರೇಟ್ ಪೈಪ್ಲೈನ್ ಮಾಡಿ ಹಾಕ್ಬಿಟ್ಟು ಈ ನೀವು ಕೆರೆ ನೀರು ಸಪ್ರೇಟಾಗಿದ್ದು ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ ಸರ್ಕಾರಕ್ಕೆ.
ಓಕೆ, ತುಂಬ thanks sir. ಖಂಡಿತ. ನಮಸ್ಕಾರ ಸರ್. ಸರ್, ವರ್ತೂರ್ ಕೆರೆ ಬಗ್ಗೆ ನೀವೇನು ಹೇಳ್ತೀರಾ?
ವರ್ತೂರು ಕೆರೆ ಬಗ್ಗೆ ಇದು ಸಾಕಷ್ಟು ಸತಿ ಸಾಕಷ್ಟು ಜನ ಹೇಳಿದ್ದಾರೆ, ಸಾಕಷ್ಟು ಸತಿ. ಪರಿಹಾರ ಅಂತೂ ಇದುವರೆಗೂ ಏನೂ ಬಂದಿಲ್ಲ. ಪರಿಹಾರ ಬಂದರೆ ಏನು ತಾತ್ಕಾಲಿಕ ಅಷ್ಟೇ, ಶಾಶ್ವತ ಪರಿಹಾರ ಅಂತೂ ಯಾವುದೂ ಬಂದಿಲ್ಲ. ಎಲ್ಲರೂ ಹೇಳೋರೇ ಅಷ್ಟೇ, ಯಾರೂ ಪರಿಹಾರ ಮಾಡ್ತಾ ಇಲ್ಲ.
ನಿಮ್ಮ ಪ್ರಕಾರ ಅಂದರೆ ಯಾರಾದರೂ ಬಂದಿದ್ದಾರಾ ಚೆಕ್ ಮಾಡಕ್ಕೆ, ಕ್ಲೀನ್ ಮಾಡಕ್ಕೆ ಯಾರಾದರೂ ನೋಡ್ಕೊಂಡು ಹೋಗಿದ್ದಾರಾ ಬಿ ಬಿ ಎಂ P?
ಬರ್ತಾ ಇರ್ತಾರೆ, ಎಲ್ಲರೂ ಬರ್ತಾರೆ, ನೋಡ್ತಾ ಇರ್ತಾರೆ. ಅದು ಪರಿಹಾರ ಅಂತೂ ಯಾರೂ ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ.
Okay, so ಇಲ್ಲಿವರೆಗೂ ನೊರೆ ಬಂದಿದ್ದು ಉಂಟಾ?
ಬಂದಿದೆ ಇಲ್ಲಿವರೆಗೆ, ಇನ್ನು ಮುಂದೆವರೆಗೂ ಹೋಗಿದೆ.
ಅಷ್ಟು ದೂರದಿಂದ ಬರಕ್ಕೆ ಸಾಧ್ಯನಾ?
ಹಾಂ, ಸಾಧ್ಯ. ನೀವು ಯಾವತ್ತನ ಮಳೆ ಬಂದಾಗ ಈ ಇಂಟ್ರು ತಗೊಳ್ಳಿ, ಯಾವಾಗ ನೀವೇ ನೋಡ್ತೀರ, ಲೈವ್ ನೋಡ್ಬೋದು ನೀವು ಮಳೆ ಬಂದಾಗ ಜಾಸ್ತಿ ಬರುತ್ತೆ.
ಓಕೆ, ಸೊ ಓಕೆ, ಮಳೆ ಬಂದಾಗ ತುಂಬ ಜಾಸ್ತಿ. ಓಕೆ, ಸೊ ನಿಮ್ಮ ಪ್ರಕಾರ ಸರ್ ಏನು ಕಾರಣ ಇರ್ಬೋದು ಈ ನೊ- ನೊರೆಗೆ?
ನಮ್ಮ ಕಾರಣ ಅಂದರೆ ಇದೇ, ಈ ಕೆಮಿಕಲ್ಸ್ ಬಿಡ್ತಾರಲ್ಲ, ಆ ಕೆಮಿಕಲ್ಸೇ ಪ್ರಾಬ್ಲಮ್, ಅದರಿಂದನೇ ಪ್ರಾಬ್ಲಮ್.
ಓಕೆ, ಸೊ ಅದರಿಂದಲೇ. ಓಕೆ, ಇವಾಗ ಅದೇ ಹೇಳಿದ್ರು.
ಇದು ಐದು ವರ್ಷದಿಂದ ಹೊರತು ಅದಕ್ಕೆ ಮುಂಚೆ ಇದು ಯಾವುದೂ ಇರಲಿಲ್ಲ, ಪ್ರಾಬ್ಲಮ್ಮೇ ಇರಲಿಲ್ಲ.
ಓಕೆ, ಅದೇನೋ ನೆಟ್ಟೆಲ್ಲ ಹಾಕಿದ್ದಾರೆ ಇವಾಗ ನೊರೆ ಬರಬಾರ್ದು, ಅದಕ್ಕೂ ದಾಟಿ ಬರುತ್ತೆ.
ದಾಟಿ ಬರುತ್ತೆ, ಇಪ್ಪತ್ತಡಿಯನ್ನು ಹಾಕಿದ್ದಾರೆ, ಅದನ್ನು ದಾಟಿ ಬರುತ್ತೆ.
ಓಕೆ ಓಕೆ ಸೊ ನಿಮ್ಮ ಪ್ರಕಾರ ಅಂದರೆ ಬೆಂಗಳೂರಿನವರಾಗಿ ನಿಮ್ಮ ನೀವು ಸರ್ಕಾರಕ್ಕೆ ಏನು ಮನವಿ ಮಾಡ್ಕೋತೀರಾ ಇದ್ರ ಬಗ್ಗೆ?
ಏನು ಮನವಿ ಮಾಡ್ಕೊಳ್ಳ ಮಾಡೋದು ಪ್ರಯೋಜನ ಇಲ್ಲದಿದ್ರ ಮೇಲೆ ಏನು ಮನವಿ ಮಾಡ್ತೀರಾ? ಇದುವರೆಗೆ ಎಷ್ಟೋ ಸಾಕಷ್ಟು ಸತಿ ಮನವಿ ಮಾಡಿದ್ದಾರೆ, ಯಾರ್ಯಾರೋ ಮಾಡಿದ್ದಾರೆ, ಮಾಡಲ್ಲ, ಯಾರು ಪರಿಹಾರ ಮಾಡೋದಿಲ್ಲ. ಅದು
ಅಂದರೆ ಇವಾಗ ನಾವು ಜನಗಳು ನಾವೇ ವೋಟ್ ಮಾಡಿ ಗೆಲ್ಸಿರೋರು ಇದು ಇದು ಈ ಥರ ನೋಡ್ತಾ ಇದ್ದಾರೆ ಅಂತಂದರೆ ಬೇಜಾರಾಗತ್ತಲ್ವಾ? ಸೊ ನಿಮ್ಮ ಪ್ರಕಾರ ಏನು ಅನ್ಸುತ್ತೆ ಅಂತ?
ಅದು ಎಲ್ಲರೂ ಮನವಿ ಕೊಟ್ಟಿದ್ದಾರೆ, ಎಮ್ ಎಲ್ ಎ ಗೊತ್ತು, ಎಲ್ಲರಿಗೂ ಗೊತ್ತಿದೆ. ಅವರು ಇಲ್ಲಿ ಓಡಾಡ್ತಿರ್ತಾರೆ, ಅವ್ರೇನು ಗೊತ್ತಿಲ್ಲದೆ ಏನೂ ಇಲ್ಲ. ಆದರೆ ಪರಿಹಾರ ಮಾಡೋಕ್ಕೆ ಸರ್ಕಾರ ನಂಬ್ಕೊಂಡಿರಲ್ಲ, ಜನಗಳು ಸಹಾಯ ಮಾಡಬೇಕು. ಎಲ್ಲ ಇಬ್ಬರು ಒಟ್ಟಾಗಿ ಮಾಡಿದ್ರೆ ಯಾವುದನ್ನು ಮಾಡ್ಬೋದು. ಎಂತಿಂಥ ನದಿನೇ ತೋಡಿದ್ದಾರೆ ಅಂತ ಎಂತನೂ ಮಾಡಿದ್ದಾರೆ. ಇದೊಂದು ಯಾವುದೋ ಒಂದು ಪರಿಹಾರ ಕಂಡುಹಿಡಿಯೋಂಥ ಸಮಸ್ಯೆನೇ ಅಲ್ಲ. ಈ ಜನಗಳು ಬರ್ತಾ ಇಲ್ಲ ಅಷ್ಟೇ. ಅವ್ರು ನೋಡಲಿ, ಇವ್ರು ನೋಡಲಿ, ಎಮ್ ಎಲ್ ಎ ನೋಡಲಿ, ಸರ್ಕಾರ ನೋಡಲಿ ಅಂತ ನಿಂತ್ಕೊಬೇಕು ಎಲ್ಲರೂ.
ಅಂದರೆ ಒಬ್ರ ಮೇಲೆ ಒಬ್ರು ಕಾರಣ ಹೇಳ್ಕೊಂಡು ಸುಮ್ಮನೆ.
ಎಲ್ಲರೂ ಒಟ್ಟಿಗೆ ಆದರೆ ಇದು ಇಮಿಡಿಯೇಟಾಗಿ ಸಾಲ್ವ್ ಆಗುತ್ತೆ ಅದು.
Okay, thank you so much sir, thank you.